ನೋಡಿ.
ಅದೇ ಕಲರ್ ಕಲರ್ ಇರುತ್ತಲ್ಲ, ಅದೇ ವೈಟ್ ಕಲರ್ ಆದ್ರೆ ಇದ್ ಬಣ್ಣ ಏನು ಆಗಲ್ಲ. ಒಂಥರ ಚೆನ್ನಾಗೈತೆ, ನಮ್ಗೆ ಇಷ್ಟ ಇದು. ಅವಾಗ ನಾವ್ ಅಜ್ಜಿ ಕೂದ್ಲು ಅನ್ನು, ನೀವೇನಂತಿದ್ರೆ? ಅಜ್ಜಿ ಪಿಂಡ. ಊಟ ಕೊಡ್ತಾನ ಅವ್ರಿಗೆ ಒಂಚೂರು ಏನಾರು. ರೀ, ಸ್ವಲ್ಪ ನಿನಗೆ ಸ್ವಲ್ಪ ನನಗೆ.
ನೋಡಿ.
ಚೆನ್ನಾಯ್ತಾ? ಏನ್ ತಿನ್ನಣ? ಹಾ, ಆರಾಮಾಗಿ ಪೀಸ್ಫುಲ್ ಆಗೈತಿ ಇವತ್ತು. ಎಲ್ಲಿ ಅವರೇಬೇಳೆ ದೋಸೆ? ಅವರೇಬೇಳೆ ದೋಸೆ.
ಆಗಲ್ಲ.
ಅವರೇಬೇಳೆ ದೋಸೆ. ಅವಳೆ
ಹೆಂಗೈತೆ ಅವರೇಬೇಳೆ ದೋಸೆ?
ಅವರೇಬೇಳೆ ಬರೀ ಈರುಳ್ಳಿನೇ ಸಿಗ್ತೈತೆ. ಇರು ಒಂದ್ ನಿಮಿಷ ಹೇಳ್ತೀನಿ.
ಅವರೇಬೇಳೆನ ಇಲ್ಲ ಈರುಳ್ಳಿ ದೋಸೆ ಕೊಟ್ಟವನು.
ಒಂದೊಂದು ಈರುಳ್ಳಿ ಒಂಥರ ಡಿಫ್ರೆಂಟ್ ಆಗೈತೆ, ಚೆನ್ನಾಗೈತೆ. ಅಷ್ಟೊಂದು ಹೇಳ್ಕೊಳಂಗೆ ಏನಿಲ್ಲ, ಬಟ್ ಚೆನ್ನಾಗೈತೆ.
ಸರಿ, ನಿನ್ಗೇನ್ ಬೇಕು? ನಿನ್ಗೇನ್ ಬೇಕು?
ಈಗ ಚರಿಗೆ.
ಏನು?
ಬಟ್ ಖಾರ ಐತೆ. ಏನ್ ಬೇಕು ಚರಿ? ಚೆನ್ನಾಗೈತೆ ಅವರೇಬೇಳೆ ದೋಸೆ. ಹಾ ನೋಡು, ಇದು ನಿಂಗೂ ಟೇಸ್ಟ್ ಕೊಡ್ತೀನಿ. ಒಂದ್ ನಾರ್ಮಲಿ ನಾವ್ ಮನೇಲಿ ಮಾಡಕ್ಕಿಂತ ಒಂದ್ ಸ್ವಲ್ಪ ಡಿಫ್ರೆಂಟ್ ಅನಿಸ್ತೈತೆ ಅಲ್ವಾ? ಬಟ್ ತಿನ್ಬೋದು, ಚೆನ್ನಾಗೈತೆ. ಎಷ್ಟು ಇದಕ್ಕೆ?
80 ರೂಪಾಯಿ.
80 ರೂಪಾಯಿನಾ? ಅಯ್ಯೋ, 1 ಕೆಜಿ ಹಿಟ್ಟೆ ಬಂದ್ಬಿಡುತ್ತೆ.
ಅದು ಮನೇಲಿ.
But not bad.
ನಾನೇನು ಟೇಸ್ಟ್ ನೋಡು.
ಏನವ?
ಮುದ್ದು ನಿಂಗೆ ಖಾರ ಐತಿ ಮುದ್ದು ನಿಂಗೆ.
ಇಲ್ಲ.
ಸರಿ, ಅವರೇಬೇಳೆ ದೋಸೆಯನ್ನು, ಅವರೇಬೇಳೆ ದೋಸೆಯನ್ನು, ದೋಸೆಯನ್ನು.
ನಂಗ್ ಬೇಡ. ನಿಂಗ್ ಬೇಕಾ? ಹೋಗಪ್ಪ, ಇನ್ನೇ ಎರಡು ತಟ್ಟೆ ತೊಳೆಯಂತೀಯ ಬೇಗ.
ಎಲ್ಲಿ ತೊಳ್ಕೊಬರೋದು? ಸರಿ, ನಿಂಗೆ ಏನ್ ಬೇಕು ಮುದ್ದು? ಊಟ. ಊಟ ಅದೇ ಏನ್ ಊಟ ಬೇಕು? ಅದು ಅಂದ್ರೆ ಏನು? ಮಾಮಿ ಊಟ. ಮಾಮಿ ಊಟ ಬೇಡ, ಇಲ್ಲಿ ಏನಾದ್ರು ಡಿಫ್ರೆಂಟ್ ಆಗಿ ತಿನ್ನು. ಅಮ್ಮ ಪಪ್ಪನ್ ಕೇಳಿ ಅನ್ಬಿಡು. ಪಪ್ಪ ಚರಿಗೆ ಗೋಲ್ಗಪ್ಪ ಪಾನಿಪುರಿ ಬೇಕಂತೆ, ಕೊಡು ಪಪ್ಪ ತಕೊಡು ಅಂತ ಕೇಳೋಣ. ತಿಂತಿ ಅಲ್ಲಿ ನೋಡು ಮುಂದೆ. ಚರಿಗೆ ಊಟ ಬೇಕಂತೆ, ಊಟ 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 ತಾಣನ.
ನೋಡು ಕಾಂತ್ಯ.
ಎಷ್ಟು ಅಂಕಲ್ ಇದು? 20 ರೂಪಾಯಿ ಅಂತೆ. ತಗತೀನಿ, ಕರ್ಕೊಂಡು. ಅಷ್ಟೇನಾ?
ಡಿಸೈನ್ ಮಾಡ್ಕೋಬೇಕು.
ಓ ಹಿಂಗ.
ಈಸಿ.
ಇದು ಎರಡ್ ಲೈನ್ ಇಂದ ಎಷ್ಟಾಗುತ್ತೆ?
ಎಲ್ಲ ಸೇಮ್ ರೇಟ್. ಇಲ್ಲಿ ನೋಡಿ, ಟೂ ಲೈನ್ಸ್ ಇದೆ, ಎರಡು ಇದೆ. ರೋಡಲ್ಲಿ ಹಾಕ್ಬೇಡ, ಪೊಲೀಸ್.
ಚೆನ್ನಾಗೈತೆ. ಎರಡು ಎಲ್ಲ ಯಾವ್ದು ತಗೊಂಡ್ರೆ 20 ರೂಪಾಯಿನಾ? ಯಾವ್ ತಗೊಳಣ? ಎರಡ್ ಲೈನ್.
ಎಲ್ಲರ ಹೆಸರು ಬರೀಬೇಕಾ? ಡೇಟ್ ಹಾಕ್ಬಿಟ್ಟು.
ಒಬ್ಬೊಬ್ರು ಸಪ್ರೇಟ್ ಸಪ್ರೇಟ್ ಬರ್ರಿ.
ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಅಣ್ಣ? 15 ವರ್ಷದಿಂದ ಇಲ್ಲೇ ಇದ್ದೀರಾ? ಒಂದ್ ದಿನಕ್ಕೆ ಎಷ್ಟಾಗುತ್ತೆ ಅಣ್ಣ ಇಲ್ಲಿ?
200.
ಆಹಾಹಾ, ಸಖತ್ತಾಗೈತೆ. ಇದನ್ನ ಎಷ್ಟು ಹುಣ್ಸೆ ಹಣ್ಣು ತಿಂತಿದ್ವೋ ಲೆಕ್ಕನೇ ಇಲ್ಲ.
ಇಲ್ಲ, ಮೇಲ್ಗಡೆ 30, ಈ ಕಡೆ 25.
ಸರಿ ಓಯ್, ಅದನ್ನ ನೀಟಾಗಿ ಮಾಡ್ಕೊಡ.
ಐದು.
ಟೇಸ್ಟ್ ನೋಡ್ತೀನಿ ಹೆಂಗೈತೆ. ಹಾ, ಸಖತ್ತಾಗೈತೆ. ನಮ್ಮ ಮನೇಲಿ ಸಖತ್ತಾಗೈತೆ ನೋಡಿ, ಟೇಸ್ಟ್ ನೋಡು. ಅವತ್ ನಾನ್ ಮಾಡಿದ್ನಲ್ಲ ಅದಕ್ಕಿಂತ ಚೆನ್ನಾಯ್ತಲ್ಲ. 15 ವರ್ಷ ಎಕ್ಸ್ಪೀರಿಯನ್ಸ್ ಅಂತ ಅವ್ರಿಗೆ. ಪಟ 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 ಅಂತ ತೊಡ್ತಾ ಇದ್ರು. ನನಗೆ ಇಷ್ಟ ಆಯ್ತು ಇಲ್ಲಿ. ಬಟ್ ಬೇರೆ ಕಡೆ ಎಲ್ಲ ಎಷ್ಟೊಂದು ಒಬ್ಬಿಟ್ಟು?
ಇಲ್ಲೆಲ್ಲ 30 ರೂಪಾಯಿ.
30 ರೂಪಾಯಿನಾ? ಆಮೇಲೆ ಇಲ್ಲೇ ಪರವಾಗಿಲ್ಲ, 15 ರೂಪಾಯಿ ಅಲ್ಲ, 25 ರೂಪಾಯಿ.
ಇಲ್ಲ, 45.
ಬಟ್ ಚೆನ್ನಾಯ್ತಪ್ಪ. ಇವ್ರು ಮೋಸ್ಟ್ಲಿ ಆರ್ಡರ್ ಕೊಟ್ರು ಇಷ್ಟು ಅಂತ ಮಾಡ್ಕೊಡ್ತಾರೆ ಅನ್ಸುತ್ತಲ್ಲ.
ಅವ್ರು ಹಿಂಗಿಂದ ಬಂದ್ರು, ನಾವು ವಿಡಿಯೋ ಮಾಡ್ತಾ ಇದೀವಿ ಅಂತ ಹಂಗಿಂದ ಹೋದ್ರು.
ವಿಡಿಯೋದಲ್ಲಿ ಬಂದ್ಬಿಡ್ತೀವಿ ಅಂತ ಹೋಗೋರೆ ಆಯ್ತಾ. ಸರಿ, ತಾವ್ ಒಬ್ಬಿಟ್ಟು ತಿನ್ನು, ಟೇಸ್ಟ್ ನೋಡು. ಇನ್ನೊಂದು
ಬೇಡ,
ಯಾಕೆ ಸಾಕಾ?
ಸ್ವೀಟ್ ಜಾಸ್ತಿ ತಿನ್ನಕ್ಕಾಗಲ್ಲ.
ದಪ್ಪ ತಿನ್ನಿ ಅಂತನಾ?
ಸ್ವೀಟ್ ಅಲರ್ಜಿ. ಖಾಲಿನಾ?
ಲಾಸ್ಟ್ಗೆ ಖಾಲಿ.
ತಿನ್ನು.
ಹಾ, ಇಲ್ಲಿ ಬೇರೆ ಕಡೆ ಹೋಲ್ಸ್ಕೊಂಡ್ರೆ ಇಲ್ಲಿ ರೀಸನಬಲ್ ಪ್ರೈಸಾ, ಬೇರೆ ಕಡೆ ರೀಸನಬಲ್ ಪ್ರೈಸಾ?
ಬೇರೆ ಕಡೆ ಅಂದ್ರೆ ಇಲ್ಲಿ 1 to double.
ಇಲ್ಲಿ ಜಾಸ್ತಿನಾ? ಆದ್ರೂ ಇಲ್ಲಿ ಇಷ್ಟೊಂದ್ ಜನ ಬರ್ತಾರಾ? ಯಪ್ಪ.
ಇನ್ನು ಸ್ಯಾಟರ್ಡೆ ಸಂಡೇ ಜಾಸ್ತಿ.
ಅಲ್ಲ, ಈ ಹುಣ್ಸೆ ಹಣ್ಣಂತೂ ಚೆನ್ನಾಗೈತೆ ನೋಡು. ಹಾ ಹಾ, ಸೂಪರ್ ಸೂಪರು. ಪೀಸ್ ಅಂತೆ, ಪೀಸ್ ಪೀಸ್. ಅದೇನಪ್ಪ ಅದು? ಪಾನಿಪುರಿ, ಗೋಲ್ಗಪ್ಪ, ದೋಸೆ ದೋಸೆ ಏನು ಸರಿ, ದೋಸೆ ದೋತಿ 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 ಬೇಕಾ ನಿಂಗೆ? ದೋತಿ ಬೇಕಾ? ಅವಾಗ ಅವರೇಬೇಳೆ ದೋಸೆ ತಿಂದ್ವಲ್ಲ, ನೀನ್ ಬೇಡ ಅಂದೆ. ಯಾಕ್ ಬೇಡ ಅಂದೆ? ನಂಗೊಂದ್ ಸ್ವಲ್ಪ ಹುಣ್ಸೆ ಹಣ್ಣು ಕೊಡವಾ? ಅದ್ ತಿಂದ್ವಲ್ವಾ?
ತಿನ್ನ ತಿನ್ನ.
ಚೆನ್ನಾಗೈತೆ. ಹುಣ್ಸೆ ಹಣ್ಣಂದ್ರೆ ನಂಗೆ ಇಷ್ಟ. ಅವರೇಬೇಳೆ ದೋಸೆ. ಹ್ಮ್ ಹ್ಮ್ ಅವ್ರಿಗೆ ಕೊಡು. ಕೆಲಸ ಕೇಳಿದ್ರಲ್ಲ.
ಅವಲ್ಲಿ.
ಮಾವಳ್ಳಿ ಎಲ್ಲಿ ಬರುತ್ತೆ?
ಇದೇ ಲೆಫ್ಟ್ ಅವನು ಇವನಿಲ್ವಾ? ಇಲ್ಲ.
ಸುನಿಲ, ಹ್ಮ್.
ಇಲ್ಲಿಂದ ಸ್ಟಾರ್ಟ್ ಆಗಿ ಅವ್ರ ಮನೆವರೆಗೂ ಎಲ್ಲ ಫುಲ್.
ಅದೆಲ್ಲ ಮಾವಳ್ಳಿನೇನಾ? ಹಾ ಹಾ. ಹುಣ್ಸೆ ಹಣ್ಣು ಮಾತ್ರ ಚೆನ್ನಾಗೈತೆ. ಚರಿಕ್ಕಿಂತ ನಾನೇ ಜಾಸ್ತಿ ತಿಂದೆ ಹುಣ್ಸೆ ಹಣ್ಣ. ಚೆನ್ನಾಗಿತ್ತು. ನಿನಗೂ ಬೇಕಾ? ಯಾಕೆ? ಅಯ್ಯ, ಎಲ್ಲೋ ಬತ್ತೈತೆ, ಮೆಟ್ರೋ ಬತ್ತೈತೆ ಎಲ್ಲೋ.
ಅದೇ ಅದೇ.
ಹ್ಞೂ, ಮೇಲೆ.